कि चमड़ी का रंग देख करके उन्होंने मान लिया कि द्रौपदी मुर्मू भी अफ्रीकन है और इसलिए उनकी चमड़ी का रंग काला है तो उनको हराना चाहिए। ये सोच आज पहली बार मुझे तो पता चला।
हमारी प्रेसिडेंट है, अध्यक्ष है, राष्ट्रपति है, तो उस राष्ट्रपति का अपमान आपने किया। जब हमारा पार्लियामेंट का उद्घाटन हुआ, क्या आप मुर्मा जी को बुलाया? क्योंकि वो अपवित्र होता है। अगर मंदिर के लिए पूजा के लिए बुलाएंगे वो अपवित्र होता है, अगर पार्लियामेंट को बुलाएंगे वो अपवित्र होता है। ये तुम्हारी सोच है।
ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ದೇಶದ ಪ್ರಥಮ ಪ್ರಜೆ ರಾಷ್ಟ್ರಪತಿಗಳಾಗ್ತಾರೆ. ಸದ್ಯ ತಾಯಿ ದ್ರೌಪದಿ ಮುರ್ಮು ಅವರು ಈ ದೇಶದ ರಾಷ್ಟ್ರಪತಿಯಾಗಿದ್ದಾರೆ. ಆದ್ರೆ ಆ ತಾಯಿಯನ್ನ ಕೇವಲ ರಾಜಕಾರಣಕ್ಕೋಸ್ಕರ, ಅಧಿಕಾರದ ದಾಹಕ್ಕೋಸ್ಕರ ಕಾಂಗ್ರೆಸ್ನ ಹೇಳಿಕೆಯನ್ನೇ ತಿರುಚೋ ಮೂಲಕ ಈ ದೇಶದ ಘನವೆತ್ತ ಪ್ರಧಾನಿ ನರೇಂದ್ರ ಮೋದಿ ಅವರು ಆ ತಾಯಿಯ ಬಣ್ಣವನ್ನ ಅಪಹಾಸ್ಯ ಮಾಡಿದ್ದಾರಾ, ಅಪಮಾನ ಮಾಡಿದ್ದಾರಾ, ಅವಹೇಳನ ಮಾಡಿದ್ದಾರಾ? ಇಷ್ಟೆಲ್ಲ ಅನುಮಾನಗಳಿಗೆ ಕಾರಣವಾಗಿರುವಂಥದ್ದು ವಾರಂಗಲ್ನಲ್ಲಿ ಇದೇ ಪ್ರಧಾನಿ ನರೇಂದ್ರ ಮೋದಿ ಅವರು ಕಾಂಗ್ರೆಸ್ನ ನಾಯಕ ಸ್ಯಾಮ್ ಪಿತ್ರೋಡಾ ಕೊಟ್ಟಂತಹ ಒಂದು ವಿವಾದಾತ್ಮಕ ಹೇಳಿಕೆಯನ್ನ ತಿರುಚೋ ಮೂಲಕ ಈ ದೇಶದ ಪ್ರಥಮ ಪ್ರಜೆಗೆ ತಾಯಿ ದ್ರೌಪದಿ ಮುರ್ಮು ಅವರಿಗೆ ಅಪಮಾನ ಮಾಡಿದ್ದಾರೆ. ಕಾಂಗ್ರೆಸ್ ಹೇಳಿಕೆ ಕೊಡ್ತು, ಅದು ಅದರ ಕರ್ಮ, ಅದನ್ನ ಜನ ನೋಡ್ತಾರೆ. ಆದ್ರೆ ಆ ಹೇಳಿಕೆಯನ್ನ ಈ ದೇಶದ ಪ್ರಧಾನಿಯೊಬ್ರು ತಿರುಚುತ್ತಾರೆ. ತಿರುಚೋದಷ್ಟೇ ಅಲ್ಲ, ಈ ದೇಶದ ಪ್ರಥಮ ಪ್ರಜೆಗೆ, ರಾಷ್ಟ್ರಪತಿಗಳಿಗೆ ಅವರ ಬಣ್ಣವನ್ನ ಉಲ್ಲೇಖಿಸುವ ಮೂಲಕ ಇವರ ರಾಜಕೀಯಕ್ಕೋಸ್ಕರ ಅಪಹ ಅಪಮಾನ ಮಾಡ್ತಾರೆ, ಅವಹೇಳನ ಮಾಡ್ತಾರೆ ಅಂದ್ರೆ ಮೋದಿ ಅವರು ಯಾಕೆ ಹೀಗಾಗ್ತಿದ್ದಾರೆ? ಸ್ಯಾಮ್ ಪಿತ್ರೋಡ ಹೇಳಿದ್ರು, ದಕ್ಷಿಣ ಭಾರತೀಯರು ಕಪ್ಪಗಿದ್ದಾರೆ, ಅವರು ಆಫ್ರಿಕನ್ನರ ರೀತಿ ಕಾಣ್ತಾರೆ, ಆದ್ರೂ ನಾವೆಲ್ಲ ಒಂದಾಗಿದ್ದೀವಿ, ಒಗ್ಗಟ್ಟಾಗಿದ್ದೀವಿ ಅನ್ನೋ ಮಾತನ್ನ ಹೇಳಿದ್ರು. ಆ ವಿವಾದಾತ್ಮಕ ಹೇಳಿಕೆಯನ್ನ ಪ್ರಧಾನಿ ಮೋದಿ ಅವರು ಬಳಸುವ ಭರದಲ್ಲಿ ಬ್ರಹ್ಮಾಸ್ತ್ರವಾಗಿ ಬಳಸ್ಕೋಬೇಕು ಅನ್ನುವಂತಹ ಭರದಲ್ಲಿ ಒಂದು ಮಾತನ್ನ ಹೇಳ್ತಾರೆ. ಕಾಂಗ್ರೆಸ್ ಯಾಕೆ ದ್ರೌಪದಿ ಮುರ್ಮು ಅವರನ್ನ ಸೋಲ್ಸೋಕೆ ಮುಂದಾಗಿತ್ತು ಅಧ್ಯಕ್ಷೀಯ ಚುನಾವಣೆಯಲ್ಲಿ ಅನ್ನೋದು ಈಗ ಗೊತ್ತಾಗ್ತಿದೆ. ಯಾಕಂದ್ರೆ ಆದಿವಾಸಿ ಸಮುದಾಯಕ್ಕೆ ಸೇರಿರುವಂತಹ ದ್ರೌಪದಿ ಮುರ್ಮು ಕೂಡ ಕಪ್ಪಿದ್ದಾರೆ. ಮೋದಿ ಅವರ ಪ್ರಕಾರ ಅವರು ಕೂಡ ಆಫ್ರಿಕಾದವರು ಇರಬಹುದು, ಆ ಕಾರಣಕ್ಕೋಸ್ಕರನೇ ಕಾಂಗ್ರೆಸ್ ಈ ರೀತಿಯ ಕುಟಿಲತನವನ್ನ ಮಾಡಿತ್ತು ಅನ್ನುವಂತಹ ಗಂಭೀರ ಆರೋಪವನ್ನ ಮಾಡ್ತಾರೆ. ಎಷ್ಟರ ಮಟ್ಟಿಗೆ ಸ್ಯಾಮ್ ಪಿತ್ರೋಡರ ಹೇಳಿಕೆಯನ್ನ ಮೋದಿ ತಿರುಚಿದ್ರು ಅಂದ್ರೆ, ಈ ದೇಶದ ಪ್ರಧಾನಿಯೊಬ್ರು ರಾಷ್ಟ್ರಪತಿಗಳಿಗೆ, ಯಾವುದೋ ಪಕ್ಷದ ಒಬ್ಬ ನಾಯಕನಿಗೆ ಅಥವಾ ಅವರದ್ದೇ ಪಕ್ಷದ ಮತ್ತೊಬ್ಬ ನಾಯಕನಿಗೆ ಅದನ್ನ ಬಳಸೋದಾದ್ರೆ ಸರಿಯಪ್ಪ, ರಾಜಕಾರಣ ಒಪ್ಕೊಳ್ಳೋಣ. ಅರೆ, ಈ ದೇಶದ ರಾಷ್ಟ್ರಪತಿಗಳಿಗೆ ಸ್ಯಾಮ್ ಪಿತ್ರೋಡ ಎಲ್ಲೂ ಕೂಡ ಅವ್ರು ಹೇಳಲಿಲ್ಲ ದ್ರೌಪದಿ ಮುರ್ಮು ಅವರು ಕೂಡ ಕಪ್ಪಿದ್ದಾರೆ ಅಂತ. ಅವರು ದಕ್ಷಿಣ ಭಾರತೀಯರ ಬಗ್ಗೆ ಹೇಳಿದ್ರು. ಕಾಂಗ್ರೆಸ್ನ ಆ ಹೇಳಿಕೆಯನ್ನ ಎಲ್ಲಾ ದಕ್ಷಿಣ ಭಾರತೀಯರು ಇನ್ಕ್ಲೂಡಿಂಗ್ ಮೀ ವಿರೋಧಿಸ್ತೀನಿ, ಖಂಡಿಸ್ತೀನಿ. ಅರೆ, ದೇಶದ ಪ್ರಧಾನಿಯೊಬ್ರು ದೇಶದ ರಾಷ್ಟ್ರಪತಿಗಳು, ಗೌರವಾನ್ವಿತ ರಾಷ್ಟ್ರಪತಿಗಳು ಅವರ ಬಣ್ಣವನ್ನ ಇವರ ರಾಜಕಾರಣದ ತೆವಲಿಗೋಸ್ಕರ ಬಳಸ್ಕೋತಾರೆ ಅಂದ್ರೆ ಸರಿ. ವರ್ಣಾಶ್ರಮ ವ್ಯವಸ್ಥೆಯನ್ನ ನೆಚ್ಕೊಂಡು ಆ ಧರ್ಮದ ಪರವಾಗಿ ಪ್ರತಿಪಾದನೆ ಮಾಡ್ತಿರುವಂತಹ ಮೋದಿ ಅವರು, ಅವರ ಪಕ್ಷ, ಅವರ ಪಕ್ಷದ ನಾಯಕರು ತರುಣ್ ವಿಜಯ್ ಇರಬಹುದು, ಅರಗ ಜ್ಞಾನೇಂದ್ರ ಇರಬಹುದು. ಇದೇ ಮೋದಿ ಅವರು ಎರಡ್ ಸಾವಿರದ ಹದಿನಾರರಲ್ಲಿ ಕೇರಳವನ್ನ ಸೊಮಾಲಿಯಾಗ ಹೋಲಿಸಿದ್ರು. ತರುಣ್ ವಿಜಯ್ ಅವರು ದಕ್ಷಿಣದವರು ಕಪ್ಪು ಜನರು ಅಂತ ಹೇಳಿದ್ರು. ಅರಗ ಜ್ಞಾನೇಂದ್ರ ದಲಿತ ಸಮುದಾಯದ ದೈತ್ಯ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಕರಿಯ ಅಂತ ಹೇಳಿದ್ರು, ಅಪಮಾನಿಸಿದ್ರು. ಹೊಸ ಸಂಸತ್ನ ಉದ್ಘಾಟನೆಯ ಸಂದರ್ಭದಲ್ಲಿ ಇದೇ ದ್ರೌಪದಿ ಮುರ್ಮು ಅವರನ್ನ ಕರೆಯದೇ ಇರುವಂತಹ ಮೋದಿಯವರು ರಾಮಲಲ್ಲಾನದ ಹೊಸ ಮಂದಿರದ ಉದ್ಘಾಟನೆಯ ಸಂದರ್ಭದಲ್ಲಿ ಇದೇ ದ್ರೌಪದಿ ಮುರ್ಮು ಅವರನ್ನ ಕರೆಯದೇ ಇರುವಂತಹ ಮೋದಿಯವರು ಅಡ್ವಾಣಿ ಅವರಿಗೆ ಇತ್ತೀಚೆಗೆ ರಾಜ್ ಭಾರತ ರತ್ನ ಪ್ರಶಸ್ತಿಯನ್ನ ಕೊಡುವಂತಹ ಸಂದರ್ಭದಲ್ಲಿ ಇದೇ ಮೋದಿ ಅವರು ಯಾವ ರೀತಿ ಅವರನ್ನ, ದ್ರೌಪದಿ ಮುರ್ಮು ಅವರನ್ನ ನಡೆಸ್ಕೊಂಡ್ರು ಅನ್ನುವಂಥದ್ದು ವಿಡಿಯೋ ವೈರಲ್ ಆಯ್ತು. ಆದ್ರೆ ಮೋದಿಯ ಭಜನೆ ಮಾಡುವಂತಹ ಮಾಧ್ಯಮಗಳು, ಗೋಧಿ ಮೀಡಿಯಾಗಳು ಅದು ಸುದ್ದಿನೇ ಅಲ್ಲ ಅಂತ ಬಿಟ್ಬಿಟ್ವು. ಈಗಲೂ ಕೂಡ ಈ ಪ್ರಕರಣವನ್ನ ಗೋಧಿ ಮೀಡಿಯಾ ಕಸದಲ್ಲಿ ಹಾಕಿ ಊತಾಕತ್ತೆ. ಯಾಕಂದ್ರೆ ದೇಶದ ರಾಷ್ಟ್ರಪತಿಗಳ ಗೌರವ ಧಕ್ಕೆ ಆಗಿದೆ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಮೋದಿಯವರ ಒಂದು ವ್ಯಕ್ತಿತ್ವಕ್ಕೆ, ಅವರ ವರ್ಚಸ್ಸಿಗೆ ಕಳಂಕ ತರಬಾರ್ದು ಅಂತಲೇನೆ ಮೋದಿಯ ಭಜನೆ ಮಾಡುವಂತಹ ಗೋಧಿ ಮೀಡಿಯಾಗಳು ಈ ಸುದ್ದಿಯನ್ನ ಬಿತ್ತರಿಸೋದಿಲ್ಲ. ಈ ಸುದ್ದಿಯ ವಿಚಾರವಾಗಿ ಅವರದ್ದೇ ಆದ ನೆರೆಟಿವ್ ಅಲ್ಲಿ ಸ್ಟೋರಿಗಳನ್ನ ಮಾಡ್ತಾರೆ.
ಸ್ಯಾಮ್ ಪಿತ್ರೋಡಾ ಹೇಳಿದ್ದು ತಪ್ಪು ಅನ್ನೋದಾದ್ರೆ ರಾಷ್ಟ್ರಪತಿಗಳ ಬಣ್ಣವನ್ನ ಇವರ ರಾಜಕಾರಣಕ್ಕೆ ಬೇಕಾದ ರೀತಿಯಲ್ಲಿ ತಿರುಚ್ಕೊಂಡು ಬಳಸ್ಕೊಳ್ತಾರೆ ಪ್ರಧಾನಿ ಅಂದ್ರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಭಾರತದಲ್ಲಿ ಬಾಬಾ ಸಾಹೇಬ್ರು ಕೊಟ್ಟಂತಹ ಸಂವಿಧಾನವನ್ನು ಬದಲಿಸ್ತೀವಿ ಅನ್ನುವಂತಹ ಇವರದ್ದೇ ಸಂಪುಟದ ಸಾಕಷ್ಟು ಸದಸ್ಯರುಗಳು ಹೇಳ್ತಿರುವಂತಹ ಸಂದರ್ಭದಲ್ಲಿ ರಾಷ್ಟ್ರಪತಿಗಳ ಬಣ್ಣವನ್ನು ಇವರು ರಾಜಕಾರಣಕ್ಕೆ ಬಳಸ್ಕೊಂಡಿದ್ದಾರೆ ಅನ್ನೋದಾದ್ರೆ ಮೋದಿ ಅವರು ಯಾಕೆ ಹೀಗೆ ಮಾಡ್ತಿದ್ದಾರೆ? ಸೋಲಿನ ಸುಳಿವು ಅವ್ರಿಗೆ ಸಿಕ್ಕಿರಬಹುದಾ? ಅಥವಾ ಇಂಥದ್ದೊಂದು ಪ್ರಕರಣವನ್ನ ಎಷ್ಟು ನಾಜೂಕಾಗಿ ಬಳಸ್ಕೊಳ್ಬೇಕು ಅನ್ನುವಂತಹ ಸಣ್ಣದೊಂದು ಅರಿವು ಕೂಡ ಮೋದಿ ಅವರಿಗೆ ಇಲ್ಲದಾಯ್ತಾ? ಇಲ್ಲಿ ಸ್ಯಾಮ್ ಪಿತ್ರೋಡಾದು ತಪ್ಪು ಅನ್ನೋದಾದ್ರೆ ಮೋದಿ ಅವರು ರಾಷ್ಟ್ರಪತಿಗಳಿಗೆ ಮಾಡಿದಂತಹ ಅವಹೇಳನ ಕೂಡ ತಪ್ಪಲ್ವಾ?